ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, ಇದು Hyundai Verna ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
Sir, 2015 model, third owner sir.
15 ಮಾಡಲು, ಥರ್ಡ್ ಓನರ್.
ಹೌದು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 1,58,000 ಆಗಿದೆ ಸರ್.
ಎಷ್ಟು ಹೊಡಿದಾನೆ?
158.
158 ಹೊಡಿದೆಯಾ?
ಹೌದು ಸರ್, ಹೌದು ಸರ್.
ಫೀಚರ್ಸ್ ಏನಾರ ಗಾಡಿದು?
ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಸರ್ವಿಸ್ ಸಿಗ್ತದೆ?
ಹೌದು ಸರ್, ಹೌದು ಸರ್.
ವರ್ಣ ಅಲ್ಲ ಇದು?
ಪವರ್ ಸ್ಟೇರಿಂಗ್, ಹಾಂ sir.
Power steering.
AC, power steering, central locking, projector headlights, button start.
Push start ಇದು?
ಹಾಂ, ಪುಷ್ ಬಟನ್.
ಮ್ಯಾಗ್ ವೀಲ್ಸ್ ಎಲ್ಲ ಬರ್ತದಲ್ಲ?
ಹೌದು ಸರ್, ಹೌದು ಸರ್, ಮ್ಯಾಗ್ ವೀಲ್ಸ್ ಎಲ್ಲ ಬಂದಿದೆ.
Mag wheels, six air bags.
ಹೌದು ಸರ್.
ಡೆಂಟು, ಸ್ಕ್ರಾಚಸ್ ಆ ಥರ ಏನಿಲ್ಲ ಅಣ್ಣ?
ಇಲ್ಲ ಸರ್.
ಆ ಥರ ಏನಿಲ್ಲ, ನೀಟಾಗೈತೆ.
ಹ್ಞೂ.
ಇದು ಮೈಲೇಜು ಒಂದು 18 ಟು 20 ಬರ್ತದೆ.
20 20 ಬರುತ್ತೆ ಸರ್.
20-22.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಡೀಸೆಲ್ ವೆಹಿಕಲ್ ಅಣ್ಣ ಗಾಡಿ?
ಹೌದು ಸರ್, ಡೀಸೆಲ್ ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಹಾಂ, ಚಿತ್ರದುರ್ಗ.
ಇಲ್ಲಿನ ಲೊಕೇಶನ್?
ಚಿತ್ರದುರ್ಗ.
ಚಿತ್ರದುರ್ಗ.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು ಬಂದ್ಬಿಟ್ಟು ₹4,80,000 ಹೇಳ್ತಿದ್ದೀವಿ ಸರ್.
4.80.
ಹೌದು ಸರ್.
Hyundai Verna ಮಾಡಲ್ ಎಷ್ಟು ಅಂದ್ರೆ 2000?
15.
2015 ಮಾಡಲು.
ಹ್ಞೂ.
ಓನರ್ಶಿಪ್ ಅಣ್ಣ?
Third owner.
Documents ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡಿಸ್ಕೊಡ್ತೀವಿ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ, ಫ್ರೆಶ್ ಮಾಡ್ಕೊಡ್ತೀವಿ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದೌದು.
ಚಿತ್ರದುರ್ಗ ಲೊಕೇಶನ್. ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ ಇದು?
4,80,000.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಅದೇ ಇನ್ಶೂರೆನ್ಸ್ ನಾವೇ ಮಾಡ್ಕೊಡೋದಾದ್ರೆ ಒಂದು ರೇಟ್ ಇರುತ್ತೆ ಸರ್. ಅವರೇ ಮಾಡಿಸ್ಕೊಳೋದಾದ್ರೆ ಇನ್ನೊಂದು ರೇಟ್ ಇರುತ್ತೆ.
ಈಗ ಇನ್ಶೂರೆನ್ಸ್ ಅವರೇ ಮಾಡಿಸ್ಕೊಂಡ್ರೆ ಎಷ್ಟು ಕೊಡ್ತೀರಾ ಫೈನಲ್ ಇದು?
ಸರ್, ಇದು ಇನ್ಶೂರೆನ್ಸ್ ಅವರೇ ಮಾಡಿಸ್ಕೊಂಡ್ರೆ ₹4,60,000 ಕೊಡ್ತೀವಿ ಸರ್.
ಒಂದು ನಾಲ್ಕು ಅರವತ್ತು ಕೊಡ್ತೀರಾ?
ಹ್ಞೂ.
4.60 ಫೈನಲ್.
ಹ್ಞೂ ಸರ್, ಹ್ಞೂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಡೆಫಿನೆಟ್ಲಿ ಕೊಡ್ತೀವಿ ಸರ್.
Thank you.
Sir, ಇನ್ನೊಂದು ತುಂಬ thanks.